ನಮಸ್ಕಾರ ಸ್ನೇಹಿತರೆ, welcome to adugemane. ಇವತ್ತು ಫಿಶ್ ಫ್ರೈ ಮಾಡೋದು ಹೇಗೆ ಅಂತ ನೋಡೋಣ. ರೆಡಿಮೇಡ್ ಪೌಡ್ರ್ಗಳನ್ನ ಯೂಸ್ ಮಾಡೋ ಬದಲಾಗಿ ಮನೆಯಲ್ಲೇ ಇರುವಂತಹ ಮಸಾಲೆಗಳನ್ನ ಯೂಸ್ ಮಾಡಿ ಮಾಡೋದು ಹೇಗೆ ಅಂತ ಹೇಳ್ತೀನಿ ನಾನು. ಈಗ 1 ಸ್ಪೂನ್ ಖಾರದ ಪುಡಿನ ತಗೊಳ್ತಾ ಇದ್ದೀನಿ, ಅರ್ಧ ಸ್ಪೂನ್ ಗರಂ ಮಸಾಲೆ, ಅರ್ಧ ಸ್ಪೂನ್ ಅರಿಶಿನ ಪೌಡರ್, ಅರ್ಧ ಸ್ಪೂನ್ ಪೆಪ್ಪರ್ ಪೌಡರ್, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಜಸ್ಟ್ ಫ್ಲೇವರ್ಗೋಸ್ಕರ, ಕಾಶ್ಮೀರಿ ಚಿಲ್ಲಿ ಪೌಡರ್ ಅರ್ಧ ಸ್ಪೂನ್, ಹಾಗೆ ಧನಿಯಾ ಪುಡಿ ಅರ್ಧ ಸ್ಪೂನ್, ಜಿಂಜರ್ ಗಾರ್ಲಿಕ್ ಪೇಸ್ಟು ಅರ್ಧ ಸ್ಪೂನ್ನ ತೊಗೊಂಡಿದ್ದೀನಿ. ಇದನ್ನೆಲ್ಲ ಸ್ವಲ್ಪ ನೀರನ್ನು ಹಾಕಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆನ ಬೇಕಾದರೆ ನಾವು ಸೇರಿಸ್ಕೊಳ್ಬಹುದು. ನಾನು ಇಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ, ಒಂದೆರಡು ಸ್ಪೂನಷ್ಟು ಎಣ್ಣೆ. ಹಾಗೆ ಈ ಕನ್ಸಿಸ್ಟೆನ್ಸಿ ಬರೋವರೆಗೂ ಸ್ವಲ್ಪ ನೀರನ್ನ ಹಾಕಿ ನಾವು ಈ ಕನ್ಸಿಸ್ಟೆನ್ಸಿಗೆ ಬರೆಸ್ಕೊಳ್ಬೇಕು. ಫಿಶ್ಶು ತುಂಬಾ ಫ್ರೆಶ್ಶಾಗಿ ಸಿಕ್ಕಿತ್ತು. ಇದು ವಂಜರಂ ಫಿಶ್ ಅಂತ. ಈ ಫಿಶ್ಶಿಂದ ನಾನಿವತ್ತು ಫಿಶ್ ಫ್ರೈನ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಮುಳ್ಳೆ ಇರೋದಿಲ್ಲ, ಮಕ್ಕಳಿಗೆಲ್ಲ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಈಸಿಯಾಗಿರುತ್ತೆ ಮತ್ತು ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಬೇರೆ ಫಿಶ್ಗಳಿಗೂ ಈ ರೀತಿಯಾಗಿ ಮಸಾಲೆನ ಹಾಕಿ ಮಾಡಬಹುದು, ತುಂಬಾ ಟೇಸ್ಟಾಗಿತ್ತು. ರೆಡಿಮೇಡ್ ಮಸಾಲೆಗಳನ್ನ ಹಾಕೋದಕ್ಕಿಂತ ಮನೆಯಲ್ಲೇ ಇರುವಂತಹ ಮಸಾಲೆಗಳನ್ನ ಯೂಸ್ ಮಾಡಿ ಮಾಡಿದ್ರೆ ತುಂಬಾ ಟೇಸ್ಟಾಗಿರುತ್ತೆ, ಹಾಗೆ ಹೆಲ್ದಿಯಾಗೂ ಇರುತ್ತೆ. ಎಲ್ಲ ಮೀನುಗಳಿಗೂ ನಾನು ಮಸಾಲೆಗಳನ್ನ ಹಚ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಮಸಾಲೆನ ಹಚ್ಚಬೇಕು. ಒಂದೊಂದೇ ಮೀನನ್ನ ತಗೊಂಡು ಈ ಥರ ಮಸಾಲೆಗಳನ್ನ ಹಚ್ಕೊಳ್ಳಿ. ಈ ರೀತಿಯಾಗಿ ಮ್ಯಾರಿನೇಟ್ ಮಾಡಿ ಒಂದು 15 ಮಿನಿಟ್ಸ್ ಬಿಟ್ಟರೆ ಸಾಕು, ಅರ್ಜೆಂಟ್ಗೂ ಸಹ ಆಗುತ್ತೆ. ಇಲ್ಲ ನಿಮಗೆ ಟೈಮ್ ಇದೆ ಅನಿಸಿದ್ರೆ ನೀವು ಹಾಫ್ ಆನ್ ಅವರ್ ಬಿಟ್ಟು ಹಾಕಿದ್ರೆ ಇನ್ನೂ ಚೆನ್ನಾಗಿ ಮಸಾಲೆ ಇಟ್ಕೊಂಡಿರುತ್ತೆ. ಈ ಸೈಡ್ಗಳಲ್ಲೆಲ್ಲ ಸ್ವಲ್ಪ ಮಸಾಲೆಗಳನ್ನ ಉಜ್ಜಿದ್ರೆ ಚೆನ್ನಾಗಿರುತ್ತೆ. ವಂಜ್ರಂ ಮೀನು ತುಂಬಾ ಟೇಸ್ಟಾಗಿರುತ್ತೆ. ಬೇರೆ ಮೀನುಗಳನ್ನ 3-4 ಪೀಸು ತಿನ್ನೋ ಬದಲು ವಂಜ್ರಂ ಮೀನನ್ನು ಒಂದೇ ಪೀಸೇ ತುಂಬಾ ರುಚಿಯಾಗಿರುತ್ತೆ. ಆದಷ್ಟು ಇದರಲ್ಲೇ ಮಾಡಿದ್ರೆ ಟೇಸ್ಟಿ ಇರುತ್ತೆ. ಎಲ್ಲ ಮೀನುಗಳನ್ನು ನಾವು ಮಾಡಬಹುದು. ನಾನು ನೋಡಿ ಈ ರೀತಿಯಾಗಿ ಪಟಪಟ ಅಂತ ಎಲ್ಲದಕ್ಕೂ ಮಸಾಲೆಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ರುಚಿಯಾಗಿತ್ತು ಫಿಶ್ಶು. ನೋಡಿ, ಈಗ ಒಂದು ಪ್ಯಾನ್ನಲ್ಲಿ ಎಣ್ಣೆ ಹಾಕಿಟ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆ ಆಲ್ರೆಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಹಾಫ್ ಆನ್ ಅವರ್ ಇಟ್ಟಿದ್ದೆ, ಅನಂತರ ನಾನು ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ.
ಫಿಶ್ಶಿನ ರುಚಿ ಅಂತೂ ತುಂಬಾ ಟೇಸ್ಟಾಗಿತ್ತು. ಎಷ್ಟು ಚೆನ್ನಾಗಿತ್ತಂದರೆ ಅದ್ರ ಜೊತೇಲಿ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ತಿಂತಾಯಿದ್ದರೆ ವಾಹ್ ಅನ್ನೋ ಥರ ಇತ್ತು. ಸಖತ್ತಾಗಿತ್ತು ಟೇಸ್ಟು. ನೀವು ಸಹ ಟ್ರೈ ಮಾಡಿ, ಸೂಪರಾಗಿರುತ್ತೆ. ರುಚಿ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. Thank you for watching. Like, share and subscribe my channel. ಧನ್ಯವಾದಗಳು.